ಸಾವಿರದ ಐನೂರ ಹದಿನೆಂಟರಲ್ಲಿ ಕೋಟೆ ಸ್ಥಾಪನೆ ಆಯಿತು. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಜನಾಗಿ ಕಸ್ತೂರಿ ರಂಗಪ್ಪ ನಾಯಕ ಘೋಷಣೆ ಆಗಿ ಸಾವಿರದ ಐನೂರ ಹದಿನೆಂಟರಲ್ಲಿ ನಿರ್ಮಾಣ ಆಯಿತು. ಸಾವಿರದ ಐನೂರ ಇಪ್ಪತ್ತೆರಡರಲ್ಲಿ ಅವರು ಅವರಿಗೆ ವಿಜಯನಗರದ ಸಾಮಂತ ರಾಜ ಅಂತ ಅವರಿಗೆ ಬಿರುದು ಕೊಟ್ಟು ಆಡಳಿತ ಸ್ಟಾರ್ಟ್ ಮಾಡಿದ್ಮೇಲೆ ಸಾವಿರದ ಆರುನೂರ ಐವತ್ತೊಂದರಲ್ಲಿ ಆದಿಲ್ ಶಾಹಿಸ್ ಬರ್ತಾರೆ. ಸಾವಿರದ ಏಳ್ನೂರ ತೊಂಬತ್ತಾರಲ್ಲಿ ಜಾಮಿಯಾ ಮಸೀದಿ ನಿರ್ಮಾಣ ಆಗುತ್ತೆ. ಆದರೆ ನಗರಣ ನಿರ್ಮಾತೃ ಕಸ್ತೂರಿ ರಂಗಪ್ಪ ನಾಯಕನ್ನ ಆಸ್ತಿನ ಒಡೆಯಲಿಕ್ಕೆ ಈ ಒಂದು ಹುನ್ನಾರ ಮತ್ತು ಇಲ್ಲಿ ನಡೆದಿರುವಂತಹ ಅನಧಿಕೃತ ಕಾಮಗಾರಿಗಳ ಬಗ್ಗೆ ನಾನು ಎಚ್ಚರಿಕೆ ನೀಡಲು ಇಲ್ಲಿ ಸಭೆ ಕರೆದಿದ್ದೇನೆ. ಏನು ಅನಧಿಕೃತವಾಗಿ ನಿರ್ಮಿಸಿರೋದು ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆ ಅಡಿನಲ್ಲಿ ಶಿರಾ ನಗರಸಭೆಯ ಬದಲಿ ಕಾಮಗಾರಿಗಳ ಕ್ರಿಯಾ ಯೋಜನೆಯನ್ನು ಅನುಮೋದನೆ ಪಡೆದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸು ಆಯೋಗದ ಮೂಲ ಅನುದಾನದಲ್ಲಿ ಹಂಚಿಕೆಯಾಗಿರುವ ಮೊತ್ತಕ್ಕೆ ಶಿರಾ ನಗರಸಭಾ ವತಿಯಿಂದ ಕ್ರಿಯಾಯೋಜನೆ ರೂಪಿಸಿ ಶ್ರೀ ಕಸ್ತೂರಿ ರಂಗಪ್ಪನ ನಾಯಕನ ಕೋಟೆ ಹಾಗೂ ಕಂದಕಕ್ಕೆ ಹೊಂದಿಕೊಂಡಂತೆ ಅನಧಿಕೃತವಾಗಿ ನಿರ್ಮಿಸಿರುವ ಎಚ್ ಎಂ ಎಸ್ ಮೈದಾನ ಹಾಗೂ ರಸ್ತೆಗೆ ಸಿ ಸಿ ಚರಂಡಿ ನಿರ್ಮಾಣ ಕಾಮಗಾರಿಯನ್ನು ಶಿರಾ ನಗರಸಭೆಯಿಂದ ಹದಿನೈದನೇ ವಾರ್ಡ್ನ ಸದಸ್ಯೆಯ ಗಂಡ ಶ್ರೀ ಮಾಜರ್ ಶ್ರೀ ಚಂದ್ರಣ್ಣ ಅಲಿಯಾಸ್ ಹೆಬ್ಬಟ್ಟು ಚಂದ್ರ ಕುರುಬ್ರಳ್ಳಿ ಕುತ್ತಿಗೆ ಗುತ್ತಿಗೆದಾರನ ಹೆಸರಿನಲ್ಲಿ ದಿನಾಂಕ ಹದಿನೆಂಟು ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಗರಸಭೆಯಿಂದ ಕಾರ್ಯಾದೇಶ ಪಡೆಯದೆ ಶ್ರೀ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಹಾಗೂ ಕಂದಕದ ಸಂರಕ್ಷಿಸಲ್ಪಟ್ಟ ನಿಷೇಧಿತ ಪ್ರದೇಶದಲ್ಲಿ ಅತಿಕ್ರಮ ಪ್ರವೇಶ ಮಾಡಿ ನೆಲ ಅಗೆದು ನಿರ್ಮಾಣ ಕಾರ್ಯ ಮಾಡುತ್ತಿದ್ದು, ಸದರಿಯವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ನಾನು ಪೊಲೀಸ್ ಉಪಾಧೀಕ್ಷಕರ ಕಚೇರಿಗೆ ಭೇಟಿ ನೀಡಿ ಸದರಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ದೂರು ನೀಡಿದ್ದು, ಶಿರಾ ನಗರಸಭಾ ಅಧ್ಯಕ್ಷರು ಹಾಗೂ ಸದಸ್ಯೆಯ ಗಂಡ ನನಗೆ ಧಮಕಿ ಹಾಗೂ ಬೆದರಿಕೆ ಹಾಕುತ್ತಿದ್ದು, ನನಗೆ ರಕ್ಷಣೆ ನೀಡಬೇಕೆಂದು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಕರಮುಗಿದು ಬೇಡಿಕೊಳ್ಳುತ್ತಿದ್ದೇನೆ. ಸ್ಥಳೀಯ ಸಂಸ್ಥೆಯವರು ಮಾಡುವ ಎಡವಟ್ಟಿಗೆ ಅವರು ಬಲಿ ನಾನು ಬಲಿಯಾಗಬೇಕೇ? ಕಾಮಗಾರಿ ಕೈಗೊಳ್ಳುವ ಮುಂಚೆ ಪುರಾತತ್ವ ಇಲಾಖೆಯಿಂದ ಅನುಮತಿ ಪಡೆಯುವುದು ಪೌರಾಯುಕ್ತರು ಪ ಪ- ಪೌರಾಯುಕ್ತರು ಅವರ ಆದ್ಯ ಕರ್ತವ್ಯವಾಗಿರುತ್ತದೆ. ಆದರೆ ಈ ಈ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ನಗರಸಭಾ ಪೌರಾಯುಕ್ತರು ಸದಸ್ಯರೊಂದಿಗೆ ಕೂಡಿ ಅನುದಾನವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ದಯವಿಟ್ಟು ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಅನುಮತಿ ಪಡೆದು ಪ್ರಾಚ್ಯವಸ್ತು ಇಲಾಖೆಯ ಸಹಯೋಗದೊಂದಿಗೆ ನಮ್ಮ ಸಂರಕ್ಷಿತ ಪ್ರದೇಶದಲ್ಲಿ ಸಾರ್ವಜನಿಕ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯ ಕೈಗೊಳ್ಳಬೇಕೆಂದು ಶಿರಾ ಜನತೆಯ ಪರವಾಗಿ ನಾನು ಕಾರ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಮೂಲಕ ನಾನು ಮನವಿ ಸಲ್ಲಿಸುತ್ತಿದ್ದೇನೆ. ಸರ್, ಶಿರಾ ನಗರಸಭಾ ಪೌರಾಯುಕ್ತರು ನನಗೆ ಕರೆ ಮಾಡಿ ನಾನು ಸ್ಥಳ ಸ್ಥಳಕ್ಕೆ ಕಾಮಗಾರಿ ನಡೆಯುತ್ತಿರೋ ಸ್ಥಳಕ್ಕೆ ಕರೆ ಮಾಡಿ ಸ್ಪಷ್ಟೀಕರಣ ನೀಡ್ತೀನಿ ಅಂತ ಒಂದು ಮೂಲ ಉದ್ದೇಶ ಇಟ್ಕೊಂಡು ನನಗೆ ನಗ ಹಾಲಿ ಅಧ್ಯಕ್ಷರು ಜಿಹಾ ಜೀಶಾನ್ ಮೊಹಮ್ಮದ್ ಅವರು ಹಾಗೂ ಮಾಜರ್ ನಗರಸಭಾ ಸದಸ್ಯ ಹದಿನೈದನೇ ವಾರ್ಡ್ನ ಹಸ್ಬೆಂಡ್ ಗಂಡ ಮೂರು ಜನನೂ ಸೇರಿ ನನಗೆ ಬೆದರಿಕೆ ಹಾಕಿದ್ದಾರೆ ಸರ್.
ದಿಶಾ
ಸಾರ್ವಜನಿಕ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಿದ್ದೀನಿ ಅಂದ್ಬಿಟ್ಟು ನನ್ನ ಫೋಟೋ ಹೊಡೆದು ಎಲ್ಲ ನಾನು ಪ್ರಚಾರ ಮಾಡ್ತೀನಿ, ಪ್ರಕಟಣೆ ಅಂದರು, ಮಾಡಿ ಮಾಡ್ತೀನಿ ಅಂತ ಅಂದರು. ಆಯಿತು ಸರ್, ಹಾಕಿ.
ಆ ಸಮಯದಲ್ಲಿ ಆಯುಕ್ತರು
ಸರ್, ಆಯುಕ್ತರು ಅವರು ಕಾನೂನು ಬಗ್ಗೆ ಮಾತಾಡಲ್ಲ ಸರ್, ಆಯುಕ್ತರು ನಿಯಮದ ಬಗ್ಗೆ ಮಾತಾಡಲ್ಲ ಸರ್.
ಅವರೆಲ್ಲ ಮಾತಾಡ್ಬೇಕಾದ್ರೆ ಸುಮ್ಮನೆ ಕೂತ್ಕೊಂಡು
ಅವ್ರು ಮಾತಾಡೋದೇನೆ ಅಧ್ಯಕ್ಷರ ಪರವಾಗಿ ಹಾಗೂ ಸದಸ್ಯರ ಅನಧಿಕೃತ ಸದ್ ಅನಧಿಕೃತವಾಗಿ ನಾನು ಒಬ್ಬ ಗ ನಗರಸಭಾ ಸದಸ್ಯ ಗಂಡ ಅನಧಿಕೃತ ವ್ಯಕ್ತಿ ನನಗೆ. ಆ ಅನಧಿಕೃತ ವ್ಯಕ್ತಿ ನನಗೆ ಬೆದರಿಕೆ ಹಾಕ್ತಾನೆ ಅಂದರೆ ಪೌರಾಯುಕ್ತರ ಕುಮ್ಮಕ್ಕಿದೆ ಅಂತ ನಾನು ನೇರವಾಗಿ ಹೇಳ್ತೀನಿ ಸರ್. ಮತ್ತು ಇನ್ನೊಬ್ಬ ನಗರಸಭಾ ಸದಸ್ಯ ಕಸ್ತೂರಿ ರಂಗಪ್ಪನ ಕೋಟೆಯ ಸಂ ವಂಶಸ್ಥರೆಂದು ಹೇಳ್ಕೊಂಡು ಓಡಾಡ್ತಿದ್ದಾರೆ, ಅವರ ಬೆಂಬಲ ಇದೆ, ಪ್ರಚೋದನೆ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಆ ಸ್ಪಾಟಲ್ಲಿ ಅವ್ರು ಏನಾದ್ರು ಇದ್ರ ಸರ್ ಅವರು?
ಸರ್, ಅವರು ಯಾರೂ ಸ್ಪಾಟಲ್ಲಿರಲ್ಲ ಸರ್. ಅವರು ಕಳಿಸಿ ನನ್ನ ಕರೆಸಿ ಓಡಿಸ್ಬೇಕು ಅಂತ ಪೂರ್ವ ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ.
ನಿಮ್ಮ ಮೇಲೆ ಏನಾದ್ರು ಯಾರಾದರೂ ಕೈ ಮಾಡೋದು, ಏನಾದ್ರು ಅವಾಚ್ಯ ಶಬ್ದಗಳನ್ನ ನೆನೆಸಿದ್ದು ಏನಾದ್ರು ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಯಾರು ಸರ್ ಮಾತಾಡಿದ್ದು?
ಸರ್, ಅಲ್ಲಿರೋಂಥ ಸದಸ್ಯರು, ವಾರ್ಡ್ ನಂಬರ್ ಹದಿನಾಲ್ಕರ ಸದಸ್ಯ ರಫಿಯವರು ನನ್ನ ಮೇಲೆ ಅವ್ಯಾಚ ಶಬ್ದಗಳಲ್ಲಿ ಪೌರಾಯುಕ್ತರ ಮುಂದೆನೇ ಮಾತಾಡ್ತಾರೆ ಸರ್.
ನೀವು ಯಾರು ಏನು ಅಂತ ತಿಳಿದೇ ಮಾತಾಡಿದ್ರ?
ನೀವು ಯಾರೇನಂತ ಗೊತ್ತಿದ್ದೇ ಮಾತಾಡಿದ್ರ?
ಸರ್, ಗೊತ್ತಿದ್ದು ಮಾತಾಡ್ತಿದ್ದಾರೆ ಸರ್. ಆ ನಗರಸಭಾ ಸ ಹದಿನಾಲ್ಕು ವಾರ್ಡ್ ನಂಬರ್ ಸದಸ್ಯ ನಮ್ಮ ಕೋಟೆಯ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಸ್ಥಳನ ಸಂರಕ್ಷಿಸಲ್ಪಟ್ಟ ಸ್ಥಳದಲ್ಲಿ ಅನಧಿಕೃತವಾಗಿ ಕಾಮಗಾರಿಗಳನ್ನ ನಡೆಸೋದಕ್ಕೆ ಮತ್ತು ವಶಪಡಿಸ್ಕೊಳ್ಳೋದಕ್ಕೆ ಇವತ್ತು ಈ ದಿನನೂ ಪ್ರತಿದಿನವೂ ಪ್ರಯತ್ನ ಪಡ್ತಿದ್ದಾರೆ ಸರ್. ಮತ್ತು ನಗರ ಠಾಣಾ ಪೊಲೀಸ್ ಅವ್ರ ಹತ್ರ ದೂರು ಕೊಟ್ಟಿದ್ದೀನಿ, ಎಸ್ ಪಿ ಅವ್ರಿಗೆ ಈ ಈ ಕಂಪ್ಲೇಂಟು ಲಾಡ್ಜ್ ಮಾಡಿದ್ದೀನಿ. ಆದರೆ ನನಗೆ ರಕ್ಷಣೆ ಇಲ್ಲ ಒಂದು. ಎರಡನೇದು, ಪ್ರತಿಯೊಂದು ನನಗೆ ಮಾಹಿತಿ ಕೊಡಲಿಕ್ಕೆ ನಗರಸಭೆಯಿಂದ ಹಿಂಜರಿತಿದ್ದಾರೆ ಸರ್. ಏನು
ಸರ್, ಈ ಘಟನೆ ನಡೆದು ಎಷ್ಟು ದಿನ ಆಯ್ತು ಸರ್ ಇದು?
ಸರ್, ಈ ಘಟನೆ ಲಾಸ್ಟ್ ಕಳೆದ ನವೆಂಬರ್ ಹದಿನೆಂಟು ಹತ್ತೊಂಬತ್ತು ನಡೀತು ಸರ್.
ಓಕೆ ಸರ್, ಆಯಿತು.
ರಾಯ ಮಠ, ಕೂಡ್ಲಿ ಶೃಂಗೇರಿ ಶಾಖಾ ಮಠ, ಮಲವಾರಿ ಮಠ, ಆ ಮಠಗಳು ಇವತ್ತು ನಾಮಾವಶೇಷ ಆಗಿದ್ದಾವೆ. ದಾಖಲೆಗಳು ಮಾತ್ರ ವ್ಯಾಸರಾಯ ಮಠ, ಕೂಡಲಿ ಶೃಂಗೇರಿ ಮಠ, ಶಾಖಾ ಮಠ, ಆ ಸಂಬಂಧಪಟ್ಟಂಥ ಪ್ರಾಪರ್ಟಿಗಳನ್ನೆಲ್ಲ ವಕ್ಫ್ ಬೋರ್ಡ್ ಡಿಕ್ಲೇರ್ ಮಾಡಿಕೊಂಡು ತನ್ನ ವಶಕ್ಕೆ ತೊಳ್ತಾ ಇದೆ. ಸ್ವಾಮಿ, ನಾನೇನು ಹೇಳ್ತಿದ್ದೀನಿ ಅಂದರೆ, ಒಂದು ಹಳೆ ದೇವಾಲಯವನ್ನು ನಾವು ಸಂರಕ್ಷಣೆ ಮಾಡಿದ್ರೆ ನೂರು ಹೊಸ ದೇವಾಲಯಗಳನ್ನು ನಿರ್ಮಾಣ ಮಾಡ್ದಂಗೆ. ನೀವು ಈ ವ್ಯಾಸರ ವ್ಯಾಸರಾಯ ಮಠನೇ ನೀವು ಮುಳುಗಡೆ ಮಾಡಿದ ಮೇಲೆ ನೀವು ನಗರ ಅಭಿವೃದ್ಧಿ ಹೇಗೆ ಮಾಡೋಕ್ಕೆ ಸಾಧ್ಯ?